ಪ್ರೀತಿಯ Mitrara Mitra ವೀಕ್ಷಕರಿಗೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸ್ನೇಹಿತರೆ, ನಮ್ಮ ಮಹಾಭಾರತದ ನಾಯಕ ಶ್ರೀಕೃಷ್ಣ ಇಡೀ ವಿಶ್ವದಾದ್ಯಂತ ಪ್ರಸಿದ್ಧ. ಅದರಲ್ಲೂ ಕೃಷ್ಣನ ಬಾಲಲೀಲೆಗಳನ್ನು ನೋಡೋದಕ್ಕೆ ಆನಂದ ಅಂತ ಹೇಳ್ತದೆ ಪುರಾಣಗಳು ಹಾಗೆ ಹಿರಿಯರು. Hunsur ಇನ Panduranga ನ ದೇವಸ್ಥಾನದಲ್ಲಿ ಬಾಲಕೃಷ್ಣನನ್ನು ಹೆಜ್ಜೆ ಗುರುತನ್ನು ಇಟ್ಟು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿ ತೂಗುಯಾಲೆಯಲ್ಲಿ ಮಲಗಿಸಿ ತೂಗಿಸಿ ಆ ಕೃಷ್ಣನು Panduranga ನಲ್ಲಿ ಲೀನವಾಗುವಂತಹ ಆ ಒಂದು ದೃಶ್ಯಾವಳಿಗಳು. ಕೃಷ್ಣನನ್ನು ಬರಮಾಡ್ಕೊಳ್ಳೋದಕ್ಕೆ ಭಜನಾ ಮಂಡಳಿಯವರಿಂದ ಭಾವಸಾರ ಕ್ಷತ್ರಿಯರು ಭಕ್ತಿಗೀತೆಗಳನ್ನು ಹಾಡಿಸ್ತಾ ಸಂತೋಷ ಪಡ್ತಿದ್ದನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ಆ ಒಂದು Panduranga ನ ದೇವಸ್ಥಾನದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದಂತಹ ಪ್ರಕಾಶ್ ಅವರವರು, ಕಾರ್ಯದರ್ಶಿಗಳಾದಂತಹ ಶ್ರೀಯುತ ನಾಗರಾಜರವರು, ಉಪಾಧ್ಯಕ್ಷರಾದಂತಹ ಶ್ರೀಯುತ ಚಂದನ್ ಬಾಬುರವರು, ಖಜಾಂಚಿಗಳಾದಂತಹ ಶ್ರೀಯುತ ಗೋಪಿರಾಜರವರು, ಹಾಗೆಯೇ ಹಿರಿಯರಾದಂಥ HP ಸುಬ್ರವರವರು, ಮಹಿಳಾ ಮಂಡಳಿಯ ಭಜನಾ ಮುಖ್ಯಸ್ಥರಾದಂಥ ಲಕ್ಷ್ಮೀ ಸುಬ್ರವರವರು, ಹೀಗೆ ಅನೇಕ ಗಣ್ಯರ ಸಮ್ಮುಖದಲ್ಲಿ ಆ ಭಕ್ತಿಗೀತೆಗಳ ಭಜನಾ ಕಾರ್ಯಕ್ರಮ ಬಹಳ ಸಂಭ್ರಮದಿಂದ ನಡೀತು. ನಂತರ ಕೃಷ್ಣನ ರೂಪವಾದಂತಹ ವಿಠಲನಿಗೆ ಮಹಾಮಂಗಳಾರತಿ ಮಾಡಲಾಯಿತು. ಈ ಎಲ್ಲ ಸುಂದರ ದೃಶ್ಯಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ನಾವೀಗ ಹೋಗೋಣ Hunsur ಇನ vittal rukmini ದೇವಸ್ಥಾನಕ್ಕೆ, ಹಾಗೆಯೇ ಕೃಷ್ಣನ ಬಾಲ ಹೆಜ್ಜೆಗಳನ್ನು ನೋಡ್ಕೊಂಬರೋದಕ್ಕೆ.
ರುಕ್ಮಾಯಿ ವಲ್ಲಭ ರಾಯಿಶ ವಲ್ಲಭ ಕಾಯೇಶಿ ಸುಲಭ ಜಯ ದೇವ ಜಯ ದೇವ. ತುಳಸಿ ಮಾಳಗಳ ಕಟ್ಟೆ ಮಿಟಲಿ ಕಾಸೆ ಪೀತಾಂಬರ ಕಸ್ತೂರಿ ತಲಕಿ ದೇವಾಸುರವರ ತಿಪ್ಪೆ ಉಬೇಟಿ ಗರುಡ ಹನುಮಂತ ಉಪೆ ಭುವರತಿ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ Panduranga ರುಕ್ಮಾಯಿ ವಲ್ಲಭ ರಾಯಿಶ ವಲ್ಲಭ ಕಾಯೇಶಿ ಸುಲಭ ಜಯ ದೇವ ಜಯ ದೇವ. ಧನ್ಯ ವೇಣುನಾದ ಅಂಚೆಟ್ಟ ಪಾಲ ಸುವರ್ಣ ಜೀವನಲೆ ವನಮಾಲಗಾಲ ರಾಣಿ ರುಕುಮಾಬಾಯಿ ರಾಣಿಯ ಸಪಳ ಓವಾಳು ರಾಜ ವಿಠೋಬ ಸಾವಳ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ Panduranga ರುಕ್ಮಾಯಿ ವಲ್ಲಭ ರಾಯಿಶ ವಲ್ಲಭ ಕಾಯೇಶಿ ಸುಲಭ ಜಯ ದೇವ ಜಯ ದೇವ. ಓವಾಳು ಆರತ್ಯ ಕುರುವಣ್ಯ ಏತಿ ಚಂದ್ರಭಾಗೆ ಮಾತೆ ಸೋಡುನ್ಯ ಗೇತಿ ದಿವ್ಯ ಪತಾಕ ವೈಷ್ಣವನಾಚ ಪಂಡರೀಚ ಮಹಿಮಾ ವರ್ಣವ ಕೀರ್ತಿ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ Panduranga ರುಕ್ಮಾಯಿ Vallabha Raisha Vallabha ಕಾಯೇತಿ ವಲ್ಲಭ ಜಯ ದೇವ ಜಯ ದೇವ. ಆಷಾಢ ಕಾರ್ತಿಕೆ ಭಕ್ತ ಜನ ಏತಿ ಚಂದ್ರಮಾಗೆ ಮಾಗೆ ಸಾರಾ ಜಯ ಕರ್ತಿ ದರ್ಶನ होय माता कै होया मुक्ती केशवाची नामे बाबा ओवाळती जय देव जय देव जय देव जय देव जय Panduranga Rukmai Vallabha Raisha Vallabha कायेची वल्लभा जय देव जय देव. आरती ज्ञानराजा मामा कैवल्य तेजा सेवकी साधू संत माझ्या विठ्ठला माझ्या आरती ज्ञानराजा लोकने ज्ञानदरी गीता घेणाचे कोणी अवतार Panduranga नामा ठेविले ज्ञानी आरती ज्ञानराजा मामा कैवल्य तेजा सेवकी साधू संत माझ्या विठ्ठला माझ्या आरती ज्ञानराजा कनकाच ताटकरी गोप्या गोपीच्या नारी नारद तमलोको कामा गायन करी आरती ज्ञानराजा मामा कैवल्य तेजा सेवकी साधू संत माझ्या विठ्ठला माझ्या आरती ज्ञानराजा जय जय विठ्ठला Panduranga जय हरी विठ्ठला Panduranga जय जय विठ्ठला Panduranga जय हरी विठ्ठला Panduranga भक्त पोषका Panduranga मुक्ती प्रदायक Panduranga भक्त पोषका Panduranga मुक्ती प्रदायक Panduranga जय जय विठ्ठला Panduranga जय हरी विठ्ठला Panduranga जय जय विठ्ठला Panduranga जय हरी विठ्ठला Panduranga. Pandarpur ದ Panduranga ಪುಂಡರೀಕ ವರದ Panduranga Pandarpur ದ Panduranga ಪುಂಡರೀಕ ವರದ Panduranga ಜೈ ಜೈ ವಿಠಲ Panduranga ಜಯ ಹರಿ ವಿಠಲ Panduranga ಜೈ ಜೈ ವಿಠಲ Panduranga ಜಯ ಹರಿ ವಿಠಲ Panduranga. ತಂದೆ ತಾಯಿ Panduranga ಬಂಧು ಬಳಗನಿ Panduranga ತಂದೆ ತಾಯಿ Panduranga ಬಂಧು ಬಳಗನಿ Panduranga ಜೈ ಜೈ ವಿಠಲ Panduranga ಜಯ ಹರಿ Vitthal Panduranga जय जय विठ्ठला Panduranga जय हरी विठ्ठला Panduranga. डाळीन लोटान वंदित चरण डोळ्यात पाहिन रूपा तुझे प्रेमा आलिंगन आनंद पूजन भावे ओवाळन अनेक त्वमेव माता पिता त्वमेव त्वमेव बन्धु सखा त्वमेव त्वमेव विद्या द्रविणं त्वमेव त्वमेव सर्वा मम देव देव. कायेन वाचा मनसेन्द्रियैर्वा बुद्ध्यात्मना वा प्रकृतिस्वभावात् करोमि यज्ञं सकलं परस्मै नारायणायेति समर्पयामि. अच्युतं केशवं रामनारायणं कृष्णदामोदरं वासुदेवं भजे. श्रीधरं माधवं गोपिकावल्लभं जानकीनायकं रामचन्द्रं भजे. हरे राम हरे राम राम राम.
ಹೆಚ್ಚಿನ ವಿಡಿಯೋಗಳಿಗಾಗಿ Mitrara Mitra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.